ಜೈ ಮುನಿರತ್ನಗೆ ಜೈ, ಮುನಿರತ್ನಗೆ ಜೈ, ಮೋದಿ ಅವ್ರಿಗೆ ಜೈ, ಮುನಿರತ್ನಗೆ ಜೈ, ಮೋದಿ ಅವ್ರಿಗೆ ಜೈ, ಮುನಿರತ್ನಗೆ. ಭಾರತ್ ಮಾತಾ ಕಿ, ಮೋದಿ ಕಿ, ಮೋದಿ ಕಿ, ಮೋದಿ ಕಿ, ಮುನಿರತ್ನ ಕಿ, ಮುನಿರತ್ನ ಕಿ, ಮುನಿರತ್ನ ಕಿ, ವೆಂಕಟೇಶ್ ಕಿ, ವೆಂಕಟೇಶ್ ಕಿ, ವೆಂಕಟೇಶ್ ಕಿ.
बोलो भारत माता की, बोलो भारत माता की, बोलो बीजेपी पार्टी की।
ಬೆಳೆದಿರೋದು ನಾವು ಇಷ್ಟು ದಿವಸ ನಾವು ಕಾಂಗ್ರೆಸ್ಸಲ್ಲಿ ಇದ್ರು, ನಾವು ಮುನಿರತ್ನ ನಮ್ಮ ಹಸ್ಬೆಂಡ್ ಇದ್ರು, ಅವ್ರ ಜೊತೆಯಲ್ಲಿ ಅವ್ರು ಇದ್ದಿದ್ದಕ್ಕೆ ನಮಗೆ ಧೈರ್ಯ ಆಯಿತು. ಇವಾಗ ನಾವು ಕಾಂಗ್ರೆಸ್ಸಿಂದ ಬಿ ಜೆ ಪಿಗೆ ಹೋಗಿದ್ದೀವಿ ಅಂದರೆ ಅವ್ರ ಕಾರಣನೇ. ಅವ್ರು ಎಲ್ಲಿರ್ತಾರೋ ನಾವು ಅಲ್ಲಿರ್ತೀವಿ. ನಾವು ಹುಟ್ಟಿ ಬೆಳೆದಿರೋದು ಈ ಏರಿಯಾದಲ್ಲಿ. ಆದ್ರೂ ಅವರು ಈ ಥರ ನೀರಿಲ್ದವ್ರಿಗೆ ಬಡವ್ರಿಗೆ ನೀರು ಕೊಟ್ಟವ್ರೆ, ಹೆಣ್ಮಕ್ಳು ಆಚೆ ಬಂದಂಗೆ ಮನೆ ಇಲ್ದವ್ರಿಗೆ ಮನೆ ಕಟ್ಟಿದ್ದಾರೆ, ಮೋರಿ ಇಲ್ದವ್ರಿಗೆ ಮೋರಿ ಕಟ್ಕೊಟ್ಟವ್ರೆ, ನೀ ಕರೆಂಟ್ ಇಲ್ದವ್ರಿಗೆ ಕರೆಂಟ್ ಕೊಟ್ಟವ್ರೆ, ಕೆಲಸ ಇಲ್ದವ್ರಿಗೆ ಕೆಲಸ ಕೊಟ್ಟವ್ರೆ, ಲ್ಯಾಪ್ಟಾಪ್ ಇಲ್ದವ್ರಿಗೆ ಲ್ಯಾಪ್ಟಾಪ್ ಕೊಟ್ಟವ್ರೆ, ಓದೋ ಮಕ್ಕಳಿಗೆ ಸ್ಕೂಲ್ ಕಟ್ಕೊಟ್ಟವ್ರೆ. ಅಲ್ಲಿ ಹಾಸ್ಪಿಟ್ಲು ಇತ್ತು, ಗೌರ್ಮೆಂಟ್ ಹಾಸ್ಪಿಟ್ಲು. ಅದು ಹಾಸ್ಪಿಟ್ಲು ಕೆಟ್ಟಾಗಿತ್ತು ನಾವು ನೋಡಿದಾಗ ಹುಟ್ಟಿದಾಗ. ಇವಾಗ ಅದು ಹೈಟೆಕ್ ಹಾಸ್ಪಿಟ್ಲ್ ಅಂತ ಚೆನ್ನಾಗಿ ಕಟ್ಟಿದ್ದಾರೆ. ನಮಗೆ ತುಂಬ ಸಂತೋಷ. ನಮ್ಮ ಏರಿಯಾಗೆ ಯಾವಾಗಲೂ ನಮಗೆ ಮುನಿರತ್ನ ಅವರೇ ಬೇಕು ಅಂತ ನಾವು ಕೇಳ್ಕೊತೀವಿ. ಅವ್ರು ಎಲ್ಲಿ ಯಾವ ಪಕ್ಷಕ್ಕೆ ಇರ್ತಾರೋ ನಾವು ಆ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ. ಯಾಕಂದರೆ ನಾವು ಹುಟ್ಟಿ ಬೆಳೆದಿಂದ ನಾವು ನೋಡಿದ್ರು ಯಾವ ಎಮ್ ಎಲ್ ಎ ಯಾವ ಕೌನ್ಸಿಲರು ಬಂದು ನಮ್ಮ ಏರಿಯಾಗೆ ಒಳ್ಳೆ ಕೆಲಸ ಯಾರೂ ಮಾಡಿಲ್ಲ. ನಿಮ್ಗೆ ಹೆಣ್ಮಕ್ಳಿಗೆ ಏನು ಬೇಕು ಅಂತ ಏನು ಕೇಳಿಲ್ಲ. ನಮ್ಮ ಮುನಿ ಮುನಿರತ್ನ ಅವ್ರು ಬಂದಮೇಲೆ ನಮ್ಮ ಏರಿಯಾಗೆ ಪ್ರತಿಯೊಂದು ಸಿಗ್ತಾ ಇದೆ. ಒಳ್ಳೆ ಕೆಲಸಗಳು, ಒಳ್ಳೆ ಸಹಾಯಗಳು ಬಡವ್ರಿಗೆ ಪ್ರತಿಯೊಂದು ಸಿಗ್ತಾ ಇದೆ. ಅದರಿಂದ ನಾವು ಮುನಿರತ್ನಗೆ ನಾವು ಬಿಡೋಕ್ಕಾಗಲ್ಲ. ಅವ್ರು ಯಾವ ಪಕ್ಷಕ್ಕೆ ಹೇಳ್ತೀರೋ ಆ ಪಕ್ಷಕ್ಕೆ ನಾವು ಜಯ ಅಂತೀವಿ, ಆ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ. ಯಾಕಂದ್ರೆ ಯಾವ ಬಡವ್ರಿಗೂ ಯಾವ ಬಡವ್ರನ್ನ ಯಾವ ಎಮ್ ಎಲ್ ಎಗೆ ಕೌನ್ಸಿಲರ್ಗೆ ಒಂದು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಮನೆಗೆ ಹೋದಾಗ ಮನೆಗೆ ಸಿಕ್ಕಲ್ಲ. ಅರ್ಧ ರಾತ್ರಿಗೆ ಮುನಿರತ್ನ ಅವ್ರು ಫೋನ್ ಮಾಡಿದ್ರೆ ಫೋನ್ ಅಟೆಂಡ್ ಮಾಡ್ತಾರೆ. ಬಂದು ಬಡವ್ರಿಗೆ ಏನ್ ಬೇಕು ಅಂತ ಕೇಳ್ತಾರೆ. ಅಂತ ವ್ಯಕ್ತಿ ನಮಗ್ ಬೇಕಾಗಿದೆ. ಅಂತ ವ್ಯಕ್ತಿ ನಾವು ಕಳ್ದಾಕೊಳಕ್ ಆಗಲ್ಲ. ನಮ್ಗೆ ಅದೇ ವ್ಯಕ್ತಿ ಬೇಕು. ನಾವು ಮುನಿರತ್ನ ಓಟ್ ಕೊಡ್ತೀವಿ, ಮುನಿರತ್ನ ನಾವು ಜಯ ಅಂತೀವಿ, ಮೋದಿ ಅವ್ರಿಗೆ ಓಟ್ ಕೊಡ್ತೀವಿ ನಾವು.